ಕುಂದಿರ್ತೀನಿ ಅತ್ತಿ. ಹಾ, ಬರ್ತೀನಿ ನೀವು.
ಊಟ ತಗೋರಿ. ಬಾ ಮನೇಲಿ ತಗೋರಿ.
ಅರ್ವಿನ, ಅರ್ವಿನ್, ಊಟ ಮಾಡು ಬಾ.
ಅರ್ವಿನ.
ಅಲ್ಲ.
ಏ, ಏನಂತ?
ಮೊಸರು ಕುಡಿತಾರಂತ, ನೆಗಡಿ ಆಗ್ತತಿಲ್ಲ.
ನೋಡ್ರಿ, ನಾವು ಹಪ್ಪಳ ಕರ್ದೀವಿ, ಅನ್ನ ಮಾಡೀವಿ, ರೈಸ್.
ತಂಗಿ.
ನೋಡ್ರಿ, ಉಗ್ಗಿ ಮಾಡೀವಿ. ಇಲ್ಲಿ ಕಡುಬದಾವು, ಕಡುಬು ಮಾಡೀವಿ, ಪುರಿ ಮಾಡೀವಿ. ಸಾಂಬಾರು, ಕಟ್ಟಿನ ಸಾಂಬಾರು. ನೀ ಹೆಂಗಾಗೈತೆ ಅಂತ ಹೇಳ್ರಿ. ನೋಡ್ರಿ, ಹಿಂಗಾಗೈತಿ.
ತಂಗಿ, ಗುಂಡೆ ಸಾರು ಹಾಕು.
ಹಾಕ್ಲ್ಯಾ?
ಊಟ ಊಟ.
ತಿನ್ಲಾರ್ದ.
ಮಸ್ತ್ ಏಕ ಉಗ್ಗಿ ಮಸ್ತ್ ಆಗೈತಿ.
ಸೂಪರ್ ಆಗೈತಿ.
ಸೂಪರ್.
ನೋಡೋರ್ಗ ಹಂಗ ಬಾಯ ನೀರ್ ಬಂದ್ಬೇಕು ನೋಡಿ, ಕೊಟ್ಟಿರೋ ಬಿಲ್ಡಪ್ ನೋಡಿದ್ರೆ.
ಮೆಣಸಿನ್ಕಾಯಿ ಹಾಕಿಟ್ಟಿದ್ದೆ.
ಯಮ್ಮ.
ಉಗ್ಗಿ ಮಸ್ತ್ ಆಗೈತಿ.
ಸ್ವಲ್ಪ ಟೇಸ್ಟ್ ಮಾಡ್ಬೇಮ್ಮ.
ಮಸ್ತ್ ಆಗೈತಿ ನೋಡು.
ಕರೆನಾ?
ನಿಜ ಸಖತ್ತಾಗೈತಿ.
ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗ್ ಮಾಡ. ಚಲೋನಾಗಿರ್ಬೇಕಾ?
ರೊಟ್ಟಿ
ಮೊಸರುಕಾಯಿ.
ಯಾವ ನಾ ಮನ್ ತಗೊಂಬಂದಿದ್ನಲ್ಲ, ಯಾವ ಮೊನ್ನೆ ತಗೊಂಬಂದಿನ ಮಾಡಿ ಅವನ್ನ.
ಮೊಸರುಕಾಯಿ. ಮಿಷನ್ ರೊಟ್ಟೆಗೆ ಅವು.
ಯಾಕ ಯಾಕ ನಂಗೆ ಇನ್ನೊಂದು ಇಟ್ಟು ಉಗ್ಗಿಡು ಮಸ್ತ್ ಆಗೈತಿ.
ಹಾಲಾಕ್ಲೆ ನೀವು ಇದಕ್ಕನ ನೋಡ್ತಿರಲ್ಲ ಆಗ್ತೈತಿ.
ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ ಎಲ್ಲರೂ ಕುಂತು ಊಟ ಮಾಡಕ್ಕಂತೀವಿ. ಊಟ ಮಾಡಿ ಇವಾಗ ಹೋಗಬೇಕು. ಸೊ ಹಾಗಾಗಿ ಬಡ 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 ಉಣ್ಣಕಂತೀವಿ ಎಲ್ಲರೂ. ಊಟ ಮಾತ್ರ ಸಖತ್ತಾಗಿತ್ತು. ಎಷ್ಟೊಂದು ವೆರೈಟಿ ರೆಸಿಪೀಸ್ಗಳಿದ್ವು, ಎಲ್ಲನೂ ಟೇಸ್ಟ್ ಮಾಡಬೇಕು ಅಂತಂದ್ರೆ ಬಾಯೇ ಇರಲಿಲ್ಲ ಫ್ರೆಂಡ್ಸ್. ಸೊ ಆ ರೀತಿ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ತಿನ್ನೋ ಅಷ್ಟರಲ್ಲೇ ಹೊಟ್ಟೆ ಫುಲ್ ಆಗಿಬಿಡ್ತು. ಒಮ್ಮೊಮ್ಮೆ ಹಿಂಗಾಗ್ತೈತೆ ನೋಡ್ರಿ, ನಮ್ಮ ಕಣ್ಮುಂದೆ ಎಷ್ಟೊಂದು ವೆರೈಟಿ ವೆರೈಟಿ ಟೇಸ್ಟಿಯಾಗಿರುವಂತಹ ಅಡುಗೆಗಳಿರ್ತಾವೆ, ಬಟ್ ಟೇಸ್ಟ್ ಮಾಡೋಕ್ಕನ್ನ ಆಗಂಗಿಲ್ಲ. ಸೊ ಹೊಟ್ಟೆ ತುಂಬ್ದಂಗೆ ಆಗಿಬಿಡ್ತೈತಿ ಒಂದು ಸ್ವಲ್ಪ ತಿನ್ನೋತ್ಲೇನ. ಇನ್ನೊಮ್ಮೊಮ್ಮೆ ಏನೂ ಇರಂಗಿಲ್ಲ, ಅಷ್ಟಕ್ಕಷ್ಟೇ ಇರ್ತಾವೆ ಅಡುಗೆ. ಸೊ ಅವಾಗ ಡಿಫ್ರೆಂಟಾಗಿ ಏನಾದರೂ ವೆರೈಟಿ ವೆರೈಟಿ ತಿನ್ನಬೇಕು ಅಂಥೇಳಿ ಬಗಸ್ತಿರ್ತೀವಿ. ಸೊ ಅಲ್ವಾ? ಸೊ ಹಿಂಗತೆ ಯಾರಿಗೆಲ್ಲ ಅನುಭವ ಆಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅದ್ರಾಗೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಏನಾದರೂ ಫಂಕ್ಷನ್ ಇದ್ದರೆ ಮುಗ್ದೇ ಹೋಯಿತು, ಎಷ್ಟೊಂದು ವೆರೈಟಿ ಅಡುಗೆಗಳನ್ನ ಮಾಡ್ಸಿರ್ತೀವಿ, ಮಾಡಿರ್ತೀವಿ. ಸೊ ಒಮ್ಮೊಮ್ಮೆ ತಿನ್ನೋದಕ್ಕೆ ಬಾಯೇ ಇರಂಗಿಲ್ಲ ಅಂತಂದು ಹೇಳಿದ್ನಲ್ಲ, ಸೊ ಹಂಗತೆ ಆಗ್ತೈತಿ. ಆ ಕಡುಬು ಅಂತ, ಹೋಳ್ಗೆ ಅಂತ, ಕರ್ಚಿಕಾಯಿ ಅಂತ, ಹುಗ್ಗಿ ಅಂತ, ಅನ್ನ ಸಾರು, ಕಟ್ಟಿನ ಸಾರು. ಆ್ಯಂಡ್ ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಗುರೆಳ್ ಚಟ್ನಿ, ಎಣ್ಗಾಯಿ ಪಲ್ಯ, ಹಪ್ಪಳ, ಸಂಡಿಗೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಸೊ ಈ ರೀತಿ ಎಲ್ಲ ವೆರೈಟಿ ಅಡುಗೆಗಳಿರ್ತಾವೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಫಂಕ್ಷನ್ ಇದ್ರ. ನೋಡ್ರಿ ನಮ್ಮ ಅರ್ವಿನ ಮತ್ತು ನಮ್ಮ ಶರತ ಕುಂತು ಉಣ್ಣು ಜಾಗ ನೋಡ್ರಿ ಇವ್ರದ್ದು. ಅಲ್ಲ ಅಲ್ಲ, ಇವ್ರಿಗೆ ಮನೇನ ಇಲ್ಲಿ ಪಾಪ ಏನ್ ಮಾಡೋದು, ಬೈಲಿ ಕುಂತ ಆರಾಮ ಹೊರಗಿನ ವ್ಯೂ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಉಣ್ಣಕತ್ತಾರ. ಸ್ವಲ್ಪ ಹುಗ್ಗಿ ತಿನ್ ಚಿಕ್ಕಮ್ಮ, ಮಸ್ತ್ ಮಾಡ್ಯಾಳ ನೋಡು ಅರ್ವಿನ, ಮಸ್ತ್ ಟೇಸ್ಟ್ ಮಾಡ. ಚಮಚ ತಗೋ. ನಿನಗೂ ಹೋಗ್ಯಾ? ಹಾಂ, ತೊಗೊಂಬರ್ತೀನಿ ತಡಿಯಾ. ಹಾಂ, ನೀರು ತೊಗೊಂಬರ್ತೀನಿ. ನಿಮಗೆ ಯಾಕೆ ಮನಿ ಒಳಗೆ ಕುಂತು ಉಣ್ಣಕ್ ಆಗೋಲ್ಲ ನಿಮ್ಗೆ? ಇದನ್ನ ಯಾರು ಹಾಕ್ಯಾರ ಹಿಂಗತೆ ಗೊತ್ತಿಲ್ಲ. ಒಟ್ಟು ಯಾರ ಹಾಕ್ಯಾರ, ಒಟ್ಟು ಕುಂತು ಎಂಜಾಯ್ ಮಾಡ್ಕೊಂಡು ಉಣ್ಣಕಂತೀರಿ. ಹಾಂ, ನೀರು ತೊಗೊಂಬರ್ತೀನಿ. ಹಾಂ, ನಿನಗೂ ತೊಗೊಂಬರ್ತೀನಪ್ಪ. ಫ್ರೆಂಡ್ಸ್, ನಾನು ಎಷ್ಟೊಂದು ದಿನಗಳಿಂದ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಕಾಲ ಕೂಡ ಬಂದಿರಲ್ಲ. ಸೊ ಇವತ್ತು ಕಾಲ ಕೂಡ ಬಂದೈತಿ. ನಮ್ಮ ತಂಗಿ ನೆನಪು ಮಾಡಿದ್ಲು ಆ್ಯಕ್ಚುಲಿ. ಏನಂತ ಅಂದ್ರೆ, ಒಂದೇ ಸೇಮ್ ಹೆಸರಿನವರೇ ನಮ್ಮ ಮನೇಲಿ ಟೋಟಲ್ 6 ಮೆಂಬರ್ಸ್ ಅದೀವಿ. ಯಾರ್ಯಾರು ಅಂತ ಅಂದರೆ, ನಾನು, ನನ್ನ ಹೆಸರಿನವರು ಇಬ್ಬರು ಅದೀವಿ, ಹಾಗೆ ನಮ್ಮ ಅವ್ವನ ಹೆಸರಿನವ್ರು ಇಬ್ಬರು, ಹಾಗೆ ನಮ್ಮ ಅಪ್ಪನ ಹೆಸರವ್ರು ಇಬ್ಬರು. ಆ್ಯಂಡ್ ಇನ್ನೂ ಇಬ್ಬರನ್ನ ಮರ್ತೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೂ ಇಬ್ಬರು ಅದಾರ, ನಮ್ಮ ಮಾಮ ಮತ್ತು ನಮ್ಮ ಅಕ್ಕ. ಸೊ ಯಾರ್ಯಾರು ಅಂಥೇಳಿ ಡೀಟೇಲಾಗಿ ಹೇಳ್ತೀನಿ ಬರ್ರಿ ಈಗ. ನನ್ನ ಹೆಸರು ಪಾರ್ವತಿ, ನಮ್ಮ ತಂಗಿ ನೆಗೆನ ಹೆಸರು ಪಾರ್ವತಿ, ನಮ್ಮ ಅವ್ವನ ಹೆಸರು ದ್ಯಾಮವ್ವ, ನಮ್ಮ ತಂಗಿ ದೊಡ್ಡ ನಾದಿನಿ ಹೆಸರು ದ್ಯಾಮವ್ವ, ಮತ್ತು ನಮ್ಮ ಅಪ್ಪನ ಹೆಸರು ಯಮನಪ್ಪ, ನಮ್ಮ ತಂಗಿ ಮಾವನ ಹೆಸರು ಯಮನಪ್ಪ, ಆ್ಯಂಡ್ ನಮ್ಮ ಮಾಮನ ಹೆಸರು ಲಕ್ಷ್ಮಣ್ಣ, ಅವ್ರ ಮಿಸ್ಸಸ್ ಹೆಸರು ಲಕ್ಷ್ಮವ್ವ. ಸೊ ಜೋಡಿ ಜೋಡಿ ಹೆಸರು ಐತೆ ಅವ್ರದ್ದು.
ಸೊ ಈ ರೀತಿ ನಮ್ಮ ಮನ್ಯಾಗ ಟೋಟಲ್ 8 ಮೆಂಬರ್ಸ್ ಒಂದೇ ಹೆಸರಿನವರ ಅದೀವಿ ನೋಡ್ರಿ. ಅಂದರೆ ಒಂದೇ ಸೇಮ್ ಸೇಮ್ ಹೆಸರಿನವ್ರು ಅದೀವಿ. ಸೊ ಕೋಇನ್ಸಿಡೆಂಟಾಗಿ ಸೇಮ್ ಹೆಸರಿನವರ ನಮ್ಮ ಮನೆಗೆ 8 ಮೆಂಬರ್ಸ್ ಅದೀವಿ. ಸೊ ಇದನ್ನು ಎಷ್ಟೊಂದು ದಿನದಿಂದ ನಿಮ್ಮ ಜೊತೆ ಹೇಳಬೇಕು ಹೇಳಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ಹೇಳಕ್ಕನ ಟೈಮ್ ಬಂದಿರಲಿಲ್ಲ. ಸೊ ಇವತ್ತು ಹೇಳಿದ್ವಿ, ಬಟ್ ನ್ಯಾಚುರಲ್ ಆಗಿ ಹೇಳೋಕ್ಕಾಗಲೇ ಇಲ್ಲ. ಅದು ಮಾತಾಡಕ್ಕಂತೀವಿ ಫುಲ್ಲು ಗದ್ಲ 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 ಮನ್ಯಾಗ. ಸೊ ಒಂಥರ ಗಜಿಬಿಜಿ ಆಗಿಬಿಟ್ಟೈತಿ, ಮಾತಾಡೋದು ನಿಮ್ಗೆ ಸ್ಪಷ್ಟವಾಗಿ ಕೇಳ್ತಿರ್ಲಿಲ್ಲ. ಸೊ ಹಾಗಾಗಿ ಈಗ ವಾಯ್ಸ್ ಓವರ್ ಕೊಟ್ಟು ಹೇಳಕ್ಕಂತೀನಿ ನೋಡ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಹೇಳೋದನ್ನು ಮರಿಬೇಡ್ರಿ. ಆ್ಯಕ್ಚುಲಿ ಈ ವಿಷಯನ ನಿಮ್ಮ ಜೊತೆ ಹೇಳಬೇಕು ಅಂಥೇಳಿ ಅಂದ್ಕೊಂಡು ನಮ್ಮ ತಂಗಿ ಮದುವೆ ಆದಾಗಿಂದ ಹೇಳಬೇಕು ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ಹೇಳೋಕೆ ಆಗಿರಲಿಲ್ಲ. ಯಾಕಂತಂದ್ರೆ ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಎಲ್ಲರೂ ಇದ್ದಾಗ ಈ ವಿಷಯನ ನಿಮ್ಮ ಜೊತೆ ಹೇಳಬೇಕು ಅಂಥೇಳಿ. ಇವಾಗೂ ನೋಡ್ರಿ 3 ಮೆಂಬರ್ಸ್ ಮಿಸ್ಸಿಂಗ್ ಆಗಿದ್ದಾರೆ. ಸೊ ನಮ್ಮ ತಂಗಿನ ವಿಡಿಯೋ ಮಾಡಿಬಿಟ್ಲು, ಮತ್ತೇನು ಮಾಡೋದು ಅಂಥೇಳಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಬಾಯ್ಲೆ ಏಲಕ್ಕಿ.
ಏನ್ ಮಾಡ್ತೀಯ?
ಈಗ ಹೋಗ್ತೀವಿ
ಕಡೆ. ಹೋದ್ಯಾ? ನಾ ಕೊಡ್ತು ತಗೊಂಬರ್ತೀನಿ ನಡಿ. ಅಲ್ಲಿ ಹೋಗಿ ಕೊಡ್ಸು.
ಅವಾಗೊಂದು ಕೊಡ್ರಿ.
ಐತಿ ಐತಿ ಐತಿ.
ಸುಮಿತ್ರ ಹಿಡ್ಕೋ.
ಏ ಯಾವಾಗ ಏನ್ ಮಾಡ್ತೀವಿ ಬಿಡು ಈಗ.
ಕಾಸ ಮಾಡ್ತೀವಿ.
ಅಯ್ಯ ನೋಡಲ್ಲಿ ದೀಕ್ಷು.
ಗಪ್ಪಣ ಮಾಡಕತ್ತಾಗ ಎಲ್ಲಾನು.
ಇವ್ ಬ್ಯಾಡ ಇವ ನಿಂಗೆ ಏನದ ಇವ?
ನಿಂದ್ರ ಅವ್ರಿಗೆ ಕೊಡ್ತೀನಿ ಮತ್ತ.
ಅವಕ್ಕಿಲ್ಲ.
ಅವು ಆದ್ರ
ಬುತ್ತಿ ತಗೋರಿ, ಬುತ್ತಿ ತಗೋರಿ.
ಮಾಡ್ಬೇಕು.
ಬರ್ರಿ ಹಾ ತಗೋ.
ಹ್ಮ್.
ಸತ್ಯೇಶ ನಂಬರ್ ಯಾವ್ದ್ರಿ ಹತ್ತು?
ಬಾಯ್ ಮಾಡಿ ಎಲ್ಲರಿಗೂ. ಟಾಟಾ ಬಾಯ್ ಬಾಯ್. ಇನ್ನು ನಿದ್ರೆನಾಗದ ಆಕಿ.
ನಮಸ್ಕಾರ ಮಾಡ್ತಾಳ.
ನಮಸ್ಕಾರ ಮಾಡ ನೋಡಲ್ಲ, ನಮಸ್ಕಾರ ಮಾಡಕತ್ತ. ಹಿಂದಲ್ ಪೇಂಟ್ ಕಲರು, ತಾಯಿ ಮಗಳು ಹಾಕೊಂಡಿರೋ ಅಂಗಿ ಕಲರು ಎಲ್ಲ ಮ್ಯಾಚಿಂಗ್ ಮಾಡಿರ. ಏಕ್ ಪಕ್ಕಾಗಿರ್ ಹಿಂದ.
ಮತ್ತ್ ಇದು
ಹಾ, ಅದ ಪೇಂಟು, ನೀವು ಹಾಕೊಂಡಿದ್ದು ಡ್ರೆಸ್ ನೋಡ್ರಿ. ಹೋಗಕ್ ನಮ್ ಗಾಡಿ ರೆಡಿ ಆಯ್ತು.
ನೀರು ಬಾಟ್ಲಿ ತಂದಾಳ, ನೀರು ಬಾಟ್ಲಿ ತಗೊಂಡ್ ನಾ ಹೋಗಿ ನೋಡ.
ಹ್ಞೂ.
ಈಗ ಹೆಂಗ್ ಒಯ್ಬೇಕು ಅವ್ರು? ಯಾವ ನಿಮ್ಗ ಮ್ಯಾಗ ಇಟ್ಟಿದ್ದೈತಿ, ನಿಮ್ದು ಹಾಳಂಗ ಬುಡಕ ಅವ್ರಿಗೆ ಇಟ್ಟಿದ್ದ ಪಲ್ಯವು ಕಡುಬು ಗಾಣ.
ಹೊತ್ತು ಮುನುಗ್ತು.
ಒಂದ ನೀವ ಮ್ಯಾಗದು ಒಂದ್ ಅಕ್ಕಿ ಕೊಡು ಕಡುಬ ಹುಷಾರ.
ಅರ್ವಿನ ಯಾರ ಗಾಡ ಕುಂತಾನ, ಗಾಡ್ಯಾಗ ಕುಂತಾನ. ಇವು ಗಟ್ರಕ್ ಹೋದ್ನ ತೊಳಿರಿ.
ನಿಮ್ ದೋಸ್ತ ಬಂದಿರಿ ಮತ್ತ ಗುಳಿಗೆ ತಗೊಂತಾಳ.
ಬಾಯ್ ಹೇಳ.
ಬಾಯ್.
ಹೋಗ್ಬರ್ತೀವೇನ? ಹುಷಾರ. ಇಲ್ಲಿ ಇಲ್ಲಿ ನಂಗೆ ಆಗಲ್ಲ, ಕಾಲ್ ಜಾರ್ತು. ಇಲ್ಲಿ ಜಂಪಳ ಹತ್ತುವಾಗ ಇವಾಗ ಹುಷಾರ ನೀರ್ ಚಲ್ದಾಗ.
ತಿನ್ಬೇಡ.
7 ತಿಂಗಳ 8 ತಿಂಗಳ ಆಗಿಲ್ಲ ಹೊಲ್ಕೋ. ಅಲ್ಲ, 7ರಾಗ 8ರಾಗ ಹೊಲ್ಕೋ.
ಅಲ್ಲ, ಕುಬ್ಸ ಏನ್ ಮಾಡ್ತಾರೆ ಯಾರಿಗ್ ಗೊತ್ತು?
ಎಷ್ಟ್ರಾಗ ಮಾಡ್ತಾರ?
ಇನ್ನ ಕೇಳಿಲ್ಲ.
8ರಾಗ? ಮತ್ತ 8ರಾಗ ಮಾಡ್ತಾರ ಕುಬ್ಸ. ಬಹು ಹೊಂಟ್ಬಿಟ್ಟ ನಾವ್. ಕಿವ್ ರೆಮ್ ಮಾಡಕತೈತಿ. ಹೋ ಬರ್ತೀವಿ ಅಂತ ಹೇಳ್ಬೇಕು ಬೇ ಅವ. ಹೋ ಬರ್ತೀವಿ ಅನ್ಬೇಕು.
ಹೋಗ್ತೀವಿ ಅಂತ.
ಹೋಗ್ತೀವಿ. ನಮ್ಮವ್ ನೋಡಿರಿ, ನೀ ನಮಗ್ ಹೇಳ್ಕೊಡ್ಬೇಕು.
ಏನ್ ಹೊಳ ಮಳ.
ಅಳಬೇಡ ಯವ್ವ ದಿಕ್ಷು, ಅಳಬೇಡ.
ಇಷ್ಟೊತ್ತ ನನ್ ಕಡೆ ಬರ್ಲಿಲ್ಲ.
ಹಾ.
ಇಷ್ಟೊತ್ತ ನನ್ ಕಡೆ ಬರ್ಲಿಲ್ಲ ವಾಲೆ ನಂದು.
ನೋಡು, ಹೋಗುವಾಗ ಹೆಂಗಳಾಗತ್ತ.
ಹೋಗುವಾಗ
ಹೋಗಿ ಬರ್ತೀನಿ ಯವ್ವ.
ಗಾಡಿ ಸಪದ ಕೆಳಂಗಿಲ್ಲದ.
ಅಲ್ಲಿ ಬರಾಕತ್ತ, ಕೆಲ್ಸ ಬರಾಕತ್ತ.
ಪಾಪ ಎಷ್ಟ್ ಅಳಾಗತ್ತಾಳ ಆಕಿ.
ದೀಕ್ಷಾ ನೋಡಲ್ಲಿ.
ಬಸ್ನ್ಯಾಗ ಕುಂತೀನಿ, ಕುಂತ ಹೊತ್ನ್ಯಾಗ ಮಕ್ಕ ತಿರುದು ಅತ್ತಕ್ ತಿರುದು ಮಾಡಾಕತ್ತಾಳ ಆಕಿ. ಮಾಡೋಣ ನಂಗ ಅಳುನ ಬಂದ್ಬಿಡ್ತು.
ನಂಗ ರೂಢಿ ಐತಂದ್ರೆ 2 ತಿಂಗಳ ಬಿಟ್ಬಿಟ್ಟ ಹೊಂಟ್ನಲ್ಲ ನಾನು. ಜಾಸ್ತಿ ಹಚ್ಕೊಳ್ಳಿಲ್ಲ ನಾನು. ಜಾಸ್ತಿ ಉಬ್ಬ ಪಟ್ಟ ಹೊರ ಹಾಕಾಕತ್ರಲ್ಲ, ರೂಢಿ ಆಗ್ಬಿಟ್ಲಕ್ಕೆ ಅವ್ರಿಗೆ.
ಈಗ ನೋಡಿ ಹೆಂಗತ್ಲು.
ಈಗ ಬರಾತ ಇಷ್ಟೊಂದು ಅವಾಗಲೇ ಹೋಗ್ಲಕ್ಕ ಎತ್ಕೊಂಡು ಬರ್ಲಿಲ್ಲ. ಓಡಾಡಿ ತಗೊಂಡ್ ತಗೊಂಡ.
ಇವ್ರ ಅತ್ತಿ ಸೊಕ್ಕಾಣ ಈಗ.
ಸ್ಟಾರ್ಟ್ ಮಾಡ.
ಸ್ಟಾರ್ಟ್ ಮಾಡೀನಿ.
ಸರಿ, ಹೋಗ್ಬರ್ತೀಯಾ?
ಹಾ, ಟಾಟಾ. ಹಾ.
ಚಿಕ್ಕಪ್ಪ, ಚಿಕ್ಕಪ್ಪ, ಬೈ ಮಾಡು.
ಟಾಟಾ ಮಾಡ್ ಚಿಕ್ಕಪ್ಪಗ.
ನೀ ಆಚೆ ಕಡೆ ಕುಂದ್ರು.
ಸೊ ಫ್ರೆಂಡ್ಸ್, ಇವಾಗ ಫೈನಲಿ ನಮ್ಮ ತಂಗಿ ಕಾಳ ಕುಬ್ಸ ಮುಗಿಸ್ಕೊಂಡು ಇವಾಗ ರಿಟರ್ನ್ ನಮ್ಮ ತವ್ರ ಮನೆಗೆ ಹೋಗಾಕಂತೇವಿ. ಸೊ ನೋಡಿದ್ರಲ್ಲ, ಎಲ್ಲರಿಗೂ ಒಟ್ಟಿಗೆ ಸೇರಿದಾಗ ಒಂಥರ ಗಜಿಬಿಜಿ ಗದ್ದಲ ಮಾಡಕ್ಕಂತ ಬಿಡ್ತಾರೆ. ಒಬ್ರಿಗೊಬ್ರು ಮಾತಾಡೋದು ಅಷ್ಟು ಸ್ಪಷ್ಟವಾಗಿ ನಿಮಗೆ ಕೇಳಂಗಿಲ್ಲ. ಅಂದ್ರೆ ಎಲ್ಲರೂ ಒಟ್ಟಿಗೆ ಮಾತಾಡ್ತಿರ್ತಾರಲ್ಲ ಒಮ್ಮಿಗಿನ. ಸೊ ಹಾಗಾಗಿ ಹಂಗತೆ ಆಗ್ತೈತಿ. ಸೊ ನೀವೆಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರಿ ಅಂಥೇಳಿ ಅಂದ್ಕೊಂಡೀನಿ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಮಂದಿ ಎಲ್ಲರೂ ಒಮ್ಮೆಗೆ ಒಂದು ಕಡೆ ಆ ಗುಂಪು ಸೇರಿದಾಗ ಸೊ ಹಿಂಗೆ ಗದ್ದಲ ಗದ್ದಲ ಗದ್ದಲ, ಒಬ್ರಿಗೊಬ್ರು ಮಾತಾಡೋದು ಸ್ಪಷ್ಟವಾಗಿ ಕೇಳ್ತಿರಂಗಿಲ್ಲ. ಸೊ ಅಷ್ಟಲ್ಲಿ ಮಾತಾಡೋದು, ಡಿಸ್ಕಷನು, ಒಬ್ರೊಬ್ರು ಕಾಡ್ಸೋದು, ಕಾಲು ಎಳೆಯೋದು, ಸೊ ಹಿಂಗೆ ಎಲ್ಲ ತಮಾಷೆ ಮಾಡೋದು, ಹೀಗೆಲ್ಲ ನಡೀತಿರ್ತೈತಿ. ಸೊ ಇದೆಲ್ಲ ನಮ್ಮ ಕಡೆ ಮಂದಿಗೆಲ್ಲ ತಿಳಿತೈತಿ. ಸೊ ನಮಗೆಲ್ಲ ಇದು ಕಾಮನ್, ನಮಗೇನು ಅನ್ಸಂಗಿಲ್ಲ. ಬಟ್ ಬೇರೆ ಕಡೆ ಎಲ್ಲ ನೋಡ್ತಾರಲ್ಲ, ಬೆಂಗಳೂರು, ಮಂಗಳೂರು, ಈ ಸೈಡ್ ದಕ್ಷಿಣ ಕರ್ನಾಟಕ ಸೈಡು, ಸೊ ಅಲ್ಲಿರೋರು ನೋಡಿದ್ರೆ ಸೊ ಮೇ ಬಿ ಅವ್ರಿಗೆ ಅನ್ನಿಸ್ಬೋದು, ಏನಿದು ಜಗಳ ನಡೆಯಕಂತೈತಿ ಅಂತೇಳಿ ಈ ಥರ ಫೀಲ್ ಆಗ್ಬೋದು ಅಂತೇಳಿ ಅಂದ್ಕೊಂಡೀನಿ. ಬಟ್ ಆ ಥರ ಏನೂ ಆಗ್ತಿರಂಗಿಲ್ಲ ಫ್ರೆಂಡ್ಸು. ನಮ್ಮ ಕಡೆ ಮಂದಿ ಮಾತಾಡೋದನ್ನು ಹಿಂಗೆ. ಸೊ ಎಲ್ಲರೂ ಒಮ್ಮೆಗೆ ಕೂಡಿದಾಗ ಸೊ ಆ ಥರ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗಿಬಿಟ್ಟಿರ್ತೈತಿ. ಸೊ ಈ ರೀತಿ ಇರ್ತೈತೆ ನೋಡ್ರಿ ಫ್ರೆಂಡ್ಸು. ಸೊ ಫೈನಲಿ ನಮ್ಮ ತಂಗಿ ಕಾಳು ಕುಬ್ಸ ಅಂತೂ ಮಾಡಿ ಮುಗಿಸಿದ್ವಿ. ಸೊ ನಿಮ್ಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ನೋಡ್ರಿ, ಬದಾಮಿಯಾಗ ಅದೀವಿ, ನೋಡ್ತಾ ಇರ್ಬೋದು ನಮ್ಮ ಬದಾಮಿ ರೋಡ್ ವ್ಯೂ ಯಾವ ರೀತಿ ಇರುತ್ತಾ ಅಂಥೇಳಿ ಶೇರ್ ಮಾಡ್ಕೊಳಕ್ಕಂತೀನಿ ನೈಟ್ ಟೈಮು. ಸೊ ಈ ರೀತಿಯಾಗಿ ಇರ್ತೈತಿ. ನಿದ್ದೆ ಮಾಡಕತ್ತಾನ. ಹಾ, ಹುಷಾರ್. ಹಾ. ಬೇ ಅಮ್ಮ, ಕಾಲ್ ಕೊಡು ಬೇ.
ಅಲ್ಲೇ ಸಹ ಮಾಡಿದೆ, ಅಲ್ಲೇ ಸಹ ಮಾಡಿ ನಾನು. ಕೊಡು ಅಮ್ಮ. ಕೊಡೆ ಅಕ್ಕ.
ನೋಡೋಣ, ಸಾಲಕ್ಕ ಲೈಟ್ ಹಚ್ಚಿದ್ ನೋಡಿ ನಮ್ಮ ಅಂತ ಫುಲ್ ಏನ್ ಹೆಸರು ಕಾಣ್ತಿದ್ರು.
ಅಲ್ಲ.
ಹೌದಾ? ನಂಗೆ ಗೊತ್ತಿರಲ್ಲ ನೋಡ್ರಿ. ಅಲ್ಲ, ನಿದ್ದೆ ಮಾಡಕತ್ತಿದ್ದ ಅವ ಎದ್ದು ನೋಡ್, ನಮ್ಮೂರ್ ಗುರ್ತು ಹಿಡ್ದಾನ. ಹಾ, ಇಂಥ ಕತ್ತಲ್ದಾಗೂ ನಮ್ಮೂರು ಗುರ್ತು ಹಿಡ್ದಾನ. ನಡೀರಿ ವಿನ. ಎತ್ತಾಗೈತ್ ಮನಿ? ಹಾ, ಇತ್ತಾಗೈತನ? ಹಾ.
ಇವಾಗ ಮನೆಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ನಮ್ಮವ್ವ ಬಂದು ಬುತ್ತಿ ಬಿಚ್ಚಕಂತಾವ. ಸೊ ನಾವು ಬುತ್ತಿ ತಗೊಂಡ್ ಹೋಗಿದ್ದು ಬುತ್ತಿ ಒಳಗ ಇಷ್ಟು ಮತ್ತೆ ಹೊಳ್ ಕೊಟ್ಟು ಕಳ್ಸಿದಾರ, ಖಾಲಿ ಬುತ್ತಿ ಕೊಟ್ಟು ಕಳ್ಸ್ಬಾರ್ದು ಅಂತ ಹೇಳಿ. ಈಗ ಏನ್ ಮಾಡ್ತೀವಿ ಯಾವ? ಇಲ್ಲೊಂದಿಟ್ಟು ಮತ್ತೆ ಮನೆ ಬಾಜುದವ್ರಿಗೆ ಕೊಡ್ತೀನ.
ಅಲ್ಲಿಂದ ಚಪಾತಿ.
ಮತ್ತ ಕುಬ್ಸ ಮಾಡ್ಕೊಂಬಂದಿಂದ ಆ ಬುತ್ತಿನ ಇಲ್ಲೊಂದ್ ಒಂದೆರಡು ಮನೆಗೆ ಹಂಚ್ಬೇಕು ಫ್ರೆಂಡ್ಸ್.
ಮುಂಜಾನೆ ಕೊಡ್ಬೇಕಾಗಿತ್ತು.
ಗದ್ದಲದೊಳಗೆ ಹಂಗ ಹೋದ್ವಿ. ಈಗ ಏನಾತ್ ತಗೋ.
ಇದು ಕೊಟ್ಟು ಹೋದ್ನಿ. ಏ ಬಾಂಡಿ ಅದ್ರಾಗ.
ಬಾನ ಇಟ್ಕೊಂಡು ಸುಮಿತ್ರ ಅದ್ರಾಗ.
ಅದ್ರ ಇಟ್ಟೆ ನೋಡ್ ಬಾನ.
ಬಾನ ಇಟ್ಕೊಂಡ್ ಬಾ.
ಕೈಯಾನ ಗಾಡಿ ಕಳ್ಸಿದ್ ಈ ಹೊತ್ತಿಗೆ.
ಏನ್ ಅರುಣ, ನಿನ್ನ ಅವತಾರ, ನಿನ್ನ ಅವತಾರ ನೋಡ ನೋಡಿ ಎಲ್ಲ ನಗಕತ್ತಾರ. ಚಿಕ್ಕಮ್ಮ ನೋಡಿ ಬಿದ್ದು ಬಿದ್ದ ನಗಕತ್ತಾರ.
ಏನ್ ಮಾತು, ಎಷ್ಟು ಕಲ್ತೈತೆ ಅವು ಹುಡುಗಿರು.
ಅಲ್ಲಿ ಕಾಡ್ಸಿದ ಕಾಡ್ಸಿದ. ಈಗ ಹೆಂಗ್ ಒಂದ್ ತೋಲ್ ಕುಂತ ನಿಂಗ್ ಒಂದಿಟ್ ಕುಂತಿದ್ದಿ ನೋಡು.
ನೋಡು, ಊಟ ಮಾಡಿ ನೋಡು.
ನಾವ ಲಾಸ್ಟಿಗೆ ನೋಡ. ಅಲ್ಲ, ನಾನು ಎತ್ತಿರ್ಸ್ ನೋಡ್ಬೇಕು ಅನ್ನೋದು ಏನ್ ಗೊತ್ತ ನೋಡೋಗ. ಹಾ, ಈಟದನ ಏನು ನೋಡಲ್ಲ, ಅಡಿಗೆ ನೋಡಲ್ಲ, ಅವಕ್ ಮಾಡಕತ್ತಾರ ನೋಡಲ್ಲಿ. ನಿಂದಿರ್ತಾನಲ್ಲ. ಹಾ.
ನಿಂತಾನ ಇಲ್ಲ ಈಗ.
ಅಲ್ಲಿ ಮತ್ ಬಿದ್ನಂದ್ರ, ಕೈ ಬಿಟ್ನಂದ್ರ?
ಏನಾಗಲ್ಲ.
ಅವಕ್ ನೋಡಲ್ಲಿ, ಅವಕ್ ಅವಕ್ ಮಾಡ್ತಾನ ನೋಡಲ್ಲಿ. ಮಕ್ಕಳ ಆಟ ನೋಡೋದ ಚಂದ. ಹಾ, ಐಶ್ವರ್ಯ ಬಾರೋ ಇಲ್ಲಿ, ಗುಂಡನ ಬಾರೋ. ನೋಡಲ್ಲಿ ಅವು.
ನೋಡಲ್ಲಿ.
ಆಕಿ ಹೋಗ್ಯಾಳಿ ಗಪ್ಪಾಗಿ ಹಾಕಿ ಅವಕ್ ಮಾಡ್ತಾನ ನೋಡು. ಆಕಿ ಗಪ್ಪ ಹೇಳಾಕಿ.
ನೋಡಲ್ಲಿ.
ನೋಡಲ್ಲಿ ಅಲ್ಲಿ ಆಕಿ ಅಲ್ಲಿ ತಳಗ್ ನಿಂತು ಅವಕ್ ಮಾಡ್ತಾಳ, ಇವ ಮ್ಯಾ ನಿಂತು ಅವಕ್ ಮಾಡ್ತಾನ ನೋಡಲ್ಲಿ. ಹಾ.
ಆಟಿದ್ದಾಗ ಅಡಿ ಏನಾರು ನೀನು? ಹಾ ರೀ, ಹಠ ಹೆಂಗ್ ಮಾಡ್ತೀನಿ ನೋಡು, ಹೆಂಗ್ ಆಡ್ತಾನ. ಸುಮ್ಮನ ಕಲ್ಕೋಬೇಕಪ್ಪ, ಆಡ್ಬೇಕು.
ನೋಡಲ್ಲಿ ಗಪ್ಪ ಅಲ್ಲ, ಗಪ್ಪಕ್ಕನ.
ಕಾಣೋದಿಲ್ಲ ಈಗ.
ಬಾಯ್ ಸರಿ ಬಾಯ್. ನೀವು ಸರಿಯ ಸರಿಯ ಅಂದಂದ ನನ್ನ ಬಾಯಾಗು ಸರಿಯಾನ ಬರಕತೈತಿ. ಶರತ್ ಬಾಯ್ಲಿ.
ಶರತ್ತ.
ಶರತ್.
ಶರತ್ತ ಬರತ್ತ.
ಶರತ್ ಬಾಯ್ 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 ಬಾ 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 ಶರತ್. ಕರಿತನಕಿನ ಕಾಲ್ ಹೆಂಗ ತರ್ಸ್ತ ನೋಡು. ಅವಕ್ ಮಾಡ್ದ ನೋಡಕಿ. ಕಾಲ್ ಎತ್ತಿರ್ಸಿ ಹನಿಕ್ ಹಾಕಿ ಹಾಕಿ ಆ ಕಾಂಪೌಂಡ್ ಆಟ ಅದನ ಕಾಲ್ ಎತ್ತರ್ಸಿ ಎತ್ತರ್ಸಿ ಅವಕ್ ಮಾಡ್ದ ನೋಡಿ ಹೆಂಗ್ ಮಾಡಿದ್. ಎತ್ತರ್ಸಿ ಎತ್ತರ್ಸಿ ನೋಡಿ ಅದು ಮತ್ತ.
ನೋಡಿಲ್ಲ, ನನಗೆ ಕಾಣೋದಿಲ್ಲ.
ನೋಡವ ಆಟ ಅದನ ಚಿಟ್ಬೆ.
ನೀನ್ ತಾಲ್ ಬಂದ.
ಮತ್ತೀಗ ಸೊಳ್ಳೆ ಪಡ್ಬೇಕು ಬಂದ.
ನೀವು ಸಿಗ್ತ್ರ ಮುಕ್ಕೋತೀನಿ ನಾನು.
ಹ್ಮ್ ಹ್ಮ್
ನೀ ನಾಳೆಗೆ ಇವತ್ತಪ್ಪ.
ನಾ ಬೆಳಗಾದಾಗಿರ್ತೀನಿ ನಾಳೆಗೆ ಇವತ್ನ್ಯಾಗ.
ಸರಿ.
ಮತ್ ನಾಳೆಗೆ ಬಣ ಬಣ ಅನ್ನತ್ತ ಮನಿ ಅನಿತ ಬೇಕಿದ್ದಿದ್ದು ಮನಿ ಎದ್ದೋಡಿಸ್ತಿದ್ಲಿ ಈಗ.
ಕರೆನ ಸರಿ ಬುಡುಕಲ್ಲ.
ಕಡ್ತಾಳ.
ಬಾರನ ಜೋಗಲ್ನ ಕಟ್ತಾಳ ಆಕಿ.
ಪತ್ಲ ತಗೊಂಡು.
ಅಯ್ಯ, ಅವಳು ಕಟ್ಟಕತ್ತಿದ್ದ, ಉಚ್ಚಾಕ್ ಬರ್ಲಿಲ್ಲ ಅದ ಅವಾಗ.
ಆಯ್ಕೆನ ಕಟ್ಟಿದ್ದ ನೀದು ಬಿಚ್ಚಿಲ್ಲ ನೀವು ಹೆಂಗಾರು ಕಟ್ಟಿದ್ದ ಯವ್ವ ಅವಲ್ವಾ.
ನಂದು ಉಗುರೊಂದು ಬೇನೈತೆ. ಒಟ್ಟ ಉಚ್ಚಾಕ.
ಬುಡ್ಕೋಗ್ಯಾಳ.
ಉಂಬ ಮನೆಗೆ ಉಂಬ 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 ಉಂಬ.
ನೋಡಲ್ಲ ಮನೆಗೆ ಹೊಕ್ಕಿ ಏನಪ್ಪ ನೀನು ಈಗಿನ ಆಗೊಂಡನ.
ಮನೆಗೆ ಹೋಗ್ತೀನಿ, ಟಾಟಾ ಮಾಡು.
ಟಾಟಾ ಮಾಡಪ್ಪ.
ಟಾಟಾ ಮಾಡು.
Tata, good night.
ಬಾಯ್ ಮಾಡು.
Good night.
ಬರೀ ದೊಡ್ಡಗಾವ ಯಾವ ಮುಂದ.
ಹೌದನ? ಟಾಟಾ ಮಾಡಪ್ಪ.
ಬಾ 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 ಮಾಡ. ಅತ್ತಿಗೆ ಬಾ ಬಾ ಮಾಡ.
ಬಾ ಬಾ ಮಾಡ.
ಬಾ ಬಾ ಮಾಡ. ಬಾ ಬಾ ಮಾಡ. ನೀನು ಕೈ ಮಾಡ. ಪಾಪ ಬಾ ಬಾ.
ಇಲ್ಲೇ ನೋಡಕತ್ತ ನಾವು ಪಿಕ್ಕ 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 ಪಿಕ್ಕ.
ಬಾ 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 ಬಾ.
ಬಾ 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 ಬಾ.
ಬಾ ಚರ್ಕೆ.